ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರು, ಕರ್ನಾಟಕ ವಕೀಲರ ಪರಿಷತ್ತಿನ ಹಾಲಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರಾದ ಸದಾಶಿವರೆಡ್ಡಿ ಅವರ ಮೇಲೆ ನಡೆದ ದಾಳಿಯನ್ನು ಖಂಡಿಸಿ ಮುಳಬಾಗಿಲಿನ ತಾಲೂಕು ಕಚೇರಿ ಆವರಣದಲ್ಲಿ ವಕೀಲರಿಂದ ಪ್ರತಿಭಟನೆ. ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ. ತಹಸೀಲ್ದಾರರ ಮುಖೇನ ರಾಜ್ಯಪಾಲರಿಗೆ ಮನವಿ ಪತ್ರ. ಏಪ್ರಿಲ್ 16ರಂದು ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರು, ಕರ್ನಾಟಕ ವಕೀಲರ ಪರಿಷತ್ತಿನ ಹಾಲಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲರಾದ YR Sadashiva Reddy ಅವರ ಮೇಲೆ ನಡೆದಿರುವ ಹಲ್ಲೆಯನ್ನು ಖಂಡಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ತಹಸೀಲ್ದಾರರ ಮುಖೇನ ಮನವಿ ನೀಡಿದರು. ಮೌನ ಪ್ರತಿಭಟನೆಯೊಂದಿಗೆ ತಾಲೂಕು ಕಚೇರಿಗೆ ಆಗಮಿಸಿದ ವಕೀಲರು ಕರ್ನಾಟಕ ವಕೀಲರ ಪರಿಷತ್ತು ತುರ್ತು ಸಭೆಯನ್ನು ಕರೆದು ಸಭೆಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇರುವ ವಕೀಲರ ಸಂಘಗಳು ಸದರಿ ವಿಚಾರವನ್ನು ತೀವ್ರವಾಗಿ ಖಂಡಿಸಿ ವಕೀಲರ ಸಂಘದ ವ್ಯಾಪ್ತಿಯ ಡಿಸಿ, ಎಸಿ, ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲು ಕರ್ನಾಟಕ ವಕೀಲರ ಪರಿಷತ್ತು ಆದೇಶವನ್ನು ಹೊರಡಿಸಿರುತ್ತದೆ. ಅದರಂತೆ ಈ ದಿನ ಮುಳಬಾಗಿಲು ವಕೀಲರ ಸಂಘವು ಘಟನೆಯನ್ನು ಖಂಡಿಸಿ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲರು ಸೇರಿದಂತೆ ಮುಳಬಾಗಿಲು ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಸತೀಶ್ ಕುಮಾರ್ ಎನ್, ಕಾರ್ಯದರ್ಶಿ ನಾಗೇಶ್ ಎಚ್, ಉಪಾಧ್ಯಕ್ಷರಾದ ಶ್ರೀನಿವಾಸಪ್ಪ ಸಿವಿ, ಜಂಟಿ ಕಾರ್ಯದರ್ಶಿ ಖಲೀಲ್ ಅಹ್ಮದ್, ಖಜಾಂಚಿ ಆನಂದಪ್ಪ, ಸದಸ್ಯರಾದ ವೆಂಕಟರಮಣಪ್ಪ ಎಂ, ಮೆಹಬೂಬ್ ಪಾಷಾ, ವೆಂಕಟೇಶಪ್ಪ, ಸುಬ್ರಹ್ಮಣಿ, ಸಿ ಚೌಡಮ್ಮ, ದಾಕ್ಷಾಯಿಣಿ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
16/4/2025ರಂದು ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸದಾಶಿವರೆಡ್ಡಿಯವರು ಅವರ ಕಚೇರಿಯಲ್ಲಿರಬೇಕಾದ್ರೆ ದುಷ್ಕರ್ಮಿಗಳು ಒಂದು ಮಾರಕಾಸ್ತ್ರಗಳಿಂದ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಏನು ನಮ್ಮ ವಕೀಲರ ಪರಿಷತ್ತಿಗೆ ಇವತ್ತು ಎಲ್ಲ ವಕೀಲರು ತಮ್ಮ ಕೆಂಪು ಒಂದು ಇದನ್ನು ಕಟ್ಕೊಂಡು ಒಂದು ಮೌನ ಪ್ರತಿಭಟನೆಯನ್ನು ಮಾಡಿ ಆ ಹಲ್ಲೆಯನ್ನು ಖಂಡಿಸಿ ಇವತ್ತು ನಾವೆಲ್ಲರೂ ಕೂಡ ರಾಜ್ಯಾದ್ಯಂತ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಮೌನ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಏನಿವತ್ತು ಸದಾಶಿವರೆಡ್ಡಿ ಅವರು ಒಂದು ವಕೀಲರ ಪರಿಷತ್ತಲ್ಲಿ ಒಂದು ಒಳ್ಳೆಯ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥವ್ರು, ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಇದೇ ನ್ಯಾಯವಾದಿಗಳಾಗಿರ್ತಕ್ಕಂಥ ಅವರು ಕಚೇರಿಯಲ್ಲಿ ಕಾರ್ಯನಿಮಿತ್ತ ಇರಬೇಕಾದ್ರೆ ವಿನಾಕಾರಣ ದುಷ್ಕರ್ಮಿಗಳು ಅವ್ರ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ ಅದು ಖಂಡನೀಯ. ಒಬ್ಬ ಒಳ್ಳೆಯ ಒಂದು ವಕೀಲರು, ಒಂದು ಜನ ಸಂಪರ್ಕ ಉಳ್ಳವರಂಥವರು, ವಕೀಲರೊಂದಿಗೆ ಒಳ್ಳೆಯ ಒಂದು ಅವಿನಾಭಾವ ಸಂಬಂಧಗಳಿರ್ತಕ್ಕಂಥ ನಮ್ಮ ಸದಾಶಿವರೆಡ್ಡಿ ಅವರ ಮೇಲೆ ಏನು ಹಲ್ಲೆ ಆಗಿದೆ ಇದನ್ನು ನಿಜವಾಗಲೂ ಖಂಡನೀಯ. ಇಂಥ ಘಟನೆಗಳು ಭಾಳಷ್ಟು ಆಗಿಂದಾಗೆ ಮರುಕಳಿಸ್ತಾ ಇದೆ. ಇದಕ್ಕೆ ನಾವು ಸರ್ಕಾರದ ಬಗ್ಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಏನು ಒಂದು ನ್ಯಾಯ ಕಾಪಾಡ್ತಕ್ಕಂಥ ವಕೀಲರ ಮೇಲೆ ಕೂಡ ಇಂಥ ಒಂದು ಹಲ್ಲೆಗಳಾಗ್ತಾ ಇರ್ತಕ್ಕಂಥದ್ದು ಖಂಡನೀಯ. ಅದಕ್ಕೆ ಒಂದು ಕಠಿಣವಾದಂಥ ಒಂದು ಕ್ರಮಗಳನ್ನು ಕೂಡಲೇ ಸರ್ಕಾರ ಕೈಗೆತ್ತಿಕೊಂಡು ವಕೀಲರಿಗೆ ಒಂದು ಸೂಕ್ತ ರಕ್ಷಣೆ ನೀಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು, ಎಲ್ಲ ನಮ್ಮ ಗೌರವಾನ್ವಿತ ಹಿರಿಯ ಮತ್ತು ಕಿರಿಯ ವಕೀಲರು ಈಗಾಗಲೇ ಸಭೆಯನ್ನು ನಡೆಸಿ ಏನು ಇದು ಪರಿಷತ್ತವರು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ನಮ್ಗೆ ಏನು ಇವತ್ತು ಆದೇಶವನ್ನು ಕೊಟ್ಟಿದ್ದಾರೆ, ಆ ಒಂದು ಆದೇಶದ ಮೇರೆಗೆ ಇವತ್ತು ಗವರ್ನರ್ಗೆ ಒಂದು ಮನವಿಯನ್ನು ನಮ್ಮ ತಹಸೀಲ್ದಾರ್ ಮುಖೇನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೈಗೆತ್ತಿಕೊಂಡು ಇವತ್ತು ತಹಸೀಲ್ದಾರ್ಗೆ ನಮ್ಮ ಒಂದು ಏನು ಅವರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ಇವತ್ತು ತಹಸೀಲ್ದಾರ್ ಮುಖೇನ ಗವರ್ನರ್ಗೆ ನಾವು ಇವತ್ತು ಮನವಿಯನ್ನು ವಕೀಲರ ಸಂಘದಿಂದ ನೀಡ್ತಾ ಇದ್ದೀವಿ. ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
ವಕೀಲರ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಕೋ ಚೇರ್ಮನ್ ಆಗಿರ್ತಕ್ಕಂಥ ಸದಾಶಿವ ರೆಡ್ಡಿಯವರು, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಆಗಿರ್ತಕ್ಕಂಥ YR Sadashiva Reddy ಅವರ ಮೇಲೆ 16ನೇ ತಾರೀಕು ಏನು ಹಲ್ಲೆ ನಡೆದಿದೆ, ಈ ಹಲ್ಲೆ ನಡೆದಿರ್ತಕ್ಕಂಥದ್ದು ತುಂಬ ಖಂಡನೀಯ. ಯಾರಿಗಾದರೂ ನಮ್ಮ ಅಡ್ವೊಕೇಟ್ಸ್ಗೆ ತೊಂದರೆ ಬಂತು ಅಂದರೆ ನಮ್ಮ ಮುಳಬಾಗಿಲು ತಾಲೂಕು, KOLAR ಜಿಲ್ಲೆ ಎಲ್ಲಾದರೂ ಸರಿ, ಮೊದಲು ಏನಾದರೂ ನಮಗೆ ಅಡ್ವೊಕೇಟ್ಸ್ಗೆ ತೊಂದರೆ ಆಯಿತು ಅಂದರೆ ನಾವು ಅಪ್ರೋಚ್ ಮಾಡ್ತಾ ಇದ್ದಿದ್ದೆ ಸದಾಶಿವ ರೆಡ್ಡಿ ಅವ್ರನ್ನ. ಅಷ್ಟೊಂದು ನಮಗೆಲ್ಲ ಸ್ಪಂದಿಸ್ತಾ ಇದ್ರು ಅವರು. ಯಾವುದೇ ಒಂದು ವಕೀಲರಿಗೆ ತೊಂದರೆ ಆಗಿದೆ ಅಂದರೆ ಅರ್ಧ ರಾತ್ರಿಯಲ್ಲಿ ನಾವು ಕರೆ ಮಾಡಿದ್ರು ಕೂಡ ಕರೆಯನ್ನು ಸ್ವೀಕರಿಸಿ ನಮ್ಮ ಒಂದು ಅಹವಾಲನ್ನು ಕೇಳಿಸ್ಕೊತಾ ಇದ್ರು. ಆ ಥರ ಒಬ್ಬ ನಮ್ಮ ವಕೀಲರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸದಾಶಿವ ರೆಡ್ಡಿಯವರ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು ತುಂಬ ಖಂಡನೀಯ. ಅಂಥ ಒಬ್ಬ ಒಳ್ಳೆ ಮನುಷ್ಯ ಏನು ವಕೀಲರು ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಸಹ ಅವ್ರಿಗೇನೋ ತೊಂದರೆ ಇದ್ದರೆ ಬೆಳಗ್ಗೆ ಅಷ್ಟರಲ್ಲಿ ನಿನ್ಗೇನೋ ತೊಂದರೆ ನಾನು ಬಂದು ನಾನು ಮಾಡ್ತೀನಿ ಅಂತ ನಮಗೆ ವಕೀಲರಿಗೆ ಆಶ್ವಾಸನೆ ಕೊಡ್ತಾ ಇದ್ದಂಥ ವ್ಯಕ್ತಿ ಈ ರೀತಿ ಹಲ್ಲೆ ಒಳಗಾಗಿರೋದು ನಮಗೆಲ್ಲ ತುಂಬ ನೋವು ತಂದಿರತಕ್ಕಂಥ ವಿಚಾರ. ಇನ್ನು ಮುಂದೆ ಇಂಥ ವಿಚಾರಗಳು ಮರುಕಳಿಸಬಾರ್ದು. ಆ ಏನು ಆರೋಪಿಗಳಿದ್ದಾರೆ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಟ್ಟು ಘನ ಸರ್ಕಾರಗಳು ಅವರ ವಿರುದ್ಧ ಒಂದು ಏನು ಅನ್ಯಾಯ ನಡೆದಿದೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ತಮ್ಮ ಮುಖಾಂತರ ಈ ಕೋರ್ಕೊತಾ ಇದ್ದೀನಿ.
ಏನು ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಸದಾಶಿವ ರೆಡ್ಡಿ ಮೇಲೆ ಕಚೇರಿಯಲ್ಲಿ ಅವರ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಒಬ್ಬ ವ್ಯಕ್ತಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ. ಈ ಹಲ್ಲೆಯನ್ನು ಖಂಡಿಸಿ ದಿನಾಂಕ 19/4/2025ರಂದು ನಮ್ಮ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ತುರ್ತು ಸಭೆಯನ್ನು ಮಾಡಿ ಸಭೆಯಲ್ಲಿ ಸರ್ವಾನುಮತದಿಂದ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ವಕೀಲರ ಸಂಘಗಳು ಸಹ ಈ ಒಂದು ಹಲ್ಲೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯಾದ್ಯಂತ ಮೌನ ಪ್ರತಿಭಟನೆಯನ್ನು ಮಾಡಿ ಏನು ಅವನು ಹಲ್ಲೆ ಮಾಡಿದ್ದಾನೆ ಅವನ ವಿರುದ್ಧ ಶಿಕ್ಷೆ ಆಗಬೇಕು, ಅವನ ಕಾನೂನು ಕ್ರಮ, ಅವನ ಮೇಲೆ ಕಠಿಣವಾದ ಕಾನೂನು ಕ್ರಮ ಆಗಬೇಕು ಅಂತೇಳಿ ಈಗಾಗಲೇ ರೆಸೊಲ್ಯೂಷನ್ ನಮ್ಮ Karnataka State Bar Council pass ಮಾಡಿದೆ. ಅದರಂತೆ ನಮ್ಮ ಮುಳಬಾಗಿಲು ವಕೀಲರ ಸಂಘ ಈ ದಿವಸ ನ್ಯಾಯಾಲಯದಿಂದ ಹೊರಟು ಬೈಕ್ ರ್ಯಾಲಿ ಮುಖಾಂತರ ಮೌನ ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಆಫೀಸ್ ನಾವು ಸೇರ್ಕೊಂಡಿದ್ದೀವಿ. ಈ ಮೂಲಕ ಘನ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇ ಇಷ್ಟೇ, ಈ ನಮ್ಮ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು ನಿಲ್ಲಬೇಕು. ಯಾರು ಇಂಥ ಕೃತ್ಯಗಳಿಗೆ ಭಾಗಿಯಾಗ್ತಾರೋ ಅಂಥ ವ್ಯಕ್ತಿಗಳ ವಿರುದ್ಧ ತೀವ್ರವಾದ ಕಠಿಣ ಕ್ರಮ ತಗೋಬೇಕು ಅಂತೇಳಿ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಮಾಡುವ ಮೂಲಕ ನಮ್ಮ ಮೀಡಿಯಾದವರು ಕೇಳ್ಕೊಳ್ಳೋದಿಷ್ಟೇ, ಇಂಥ ಹಲ್ಲೆಗಳು ಮರುಕಳಿಸಬಾರ್ದು ಅಂತ ಹೇಳಿ ಈ ಮೂಲಕ ನಾನು ತಿಳಿಯೋಕೆ ಇಷ್ಟಪಡ್ತಾ ಇದ್ದೀನಿ.
ರಾಜ್ಯ ನಮ್ಮ ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಸದಾಶಿವರೆಡ್ಡಿ ಅವರ ಮೇಲೆ ನಡೆದಿರ್ತಕ್ಕಂಥ ಈ ಒಂದು ಹಲ್ಲೆಯನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಇಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮ ನಡೀತಾ ಇದೆ. ವಕೀಲರು ನಿಜವಾಗಲೂ ಕೂಡ ಕಾನೂನಿನ ಸಂರಕ್ಷಕರು. ಯಾವುದೇ ರೀತಿಯಲ್ಲಿ ಕಾನೂನುಗಳನ್ನು ಗೌರವಿಸಿಕೊಂಡು ಇಡೀ ಸಮಾಜವನ್ನು ಶಾಂತ ರೀತಿಯಲ್ಲಿ ಮುನ್ನಡೆಸಬೇಕು ಅನ್ನೋ ಅಂಥ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವಕೀಲರ ಒಂದು ವೃತ್ತಿಗೆ ಇವತ್ತು ಪೆಟ್ಟುಂಟಾಗಿದೆ. ಇಡೀ ರಾಜ್ಯದಲ್ಲಿ ಅಲ್ಲ, ಬೇರೆ ರಾಜ್ಯದಲ್ಲೂ ಕೂಡ ಈ ರೀತಿ ಆಗ್ತಾ ಇದ್ದಾವೆ. ಎಲ್ಲಿ ನೋಡಿದ್ರು ಕೂಡ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ಇಂಥ ಒಂದು ಘನಘೋರ ಕೃತ್ಯಗಳನ್ನು ನಾವು ಖಂಡಿಸಿ, ವಿಶೇಷವಾಗಿ ಸದಾಶಿವರೆಡ್ಡಿಯವರು ತುಂಬ ಗೌರವಯುತವಾಗಿ ಈಗಾಗಲೇ ಒಳ್ಳೆ ರಾಜ್ಯದಲ್ಲಿ ಒಳ್ಳೆ ಜವಾಬ್ದಾರಿಯನ್ನು ಹೊತ್ತು ವಕೀಲರ ಪರಿಷತ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಹಿರಿಯ ವಕೀಲರು ಮತ್ತು ವಿಶೇಷವಾಗಿ ಕಾನೂನು ವಿಷಯಗಳಲ್ಲಿ ಅನೇಕ ಮಾರ್ಗದರ್ಶನಗಳನ್ನು ನೀಡುವಂಥ ಸಾಮರ್ಥ್ಯ ಇರತಕ್ಕಂಥ ವ್ಯಕ್ತಿ. ಇಂಥ ವ್ಯಕ್ತಿಗೆ ಮೇಲೆ ಈ ರೀತಿ ಕಚೇರಿಯಲ್ಲೇ ಹೋಗಿ ಅವ್ರ ಮೇಲೆ ಒಂದು ಹಲ್ಲೆ ನಡೆದಿದೆ ಅಂತ ಹೇಳಿದ್ರೆ ಇನ್ನು ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪರಿಪಾಲನೆ ಯಾವ ರೀತಿಯಲ್ಲಿದೆ? ಈಗಾಗಲೇ ಈ ವಿಷಯದಲ್ಲಿ ಏನೋ ಅದರಲ್ಲಿ ಅವ್ರ ಮೇಲೆ ಹಲ್ಲೆ ನಡೆದಿದೆ, ಅವರ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮ ಜರುಗಿದೆ, ಇಡೀ ರಾಜ್ಯಕ್ಕೆ ಒಳ್ಳೆ ಸಂದೇಶ ಲಾಂಡ್ ಆರ್ಡರ್ ಮತ್ತು ಪೊಲೀಸ್ ಇಲಾಖೆಯಿಂದ ಆಗಬೇಕು. ಏನು ನಾವು ಕ್ರಮ ಜರುಗಿಸಿದ್ದೀವಿ ಅದು ಯಾವ ರೀತಿಯ ಒಂದು ಸ್ಥಿತಿಯಲ್ಲಿದೆ, ಇದು ಒಂದು ಎಫೆಕ್ಟಿವ್ ಆಗಿ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಕಾನೂನುಗಳನ್ನು ಸರ್ಕಾರನೇ ಮುರಿತಾ ಇದೆ. ಕಾನೂನುಗಳನ್ನು ಮುರಿಯುವಂಥ ಒಂದು ವ್ಯವಸ್ಥೆ ಸರ್ಕಾರ ಇವತ್ತು ಅದನ್ನು ಬೆಂಬಲಿಸ್ತಾ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಕೂಡ ಇದು ಇಡೀ ದೇಶಾದ್ಯಂತ ಇಂಥ ಘನಘೋರ ಕೃತ್ಯಗಳನ್ನು ನಾವು ಖಂಡಿಸ್ತೀವಿ. ವಕೀಲರನ್ನ ಸುಮಾರು ಕಡೆ ಏನು ಎಲ್ಲಂದ್ರೆ ಅಲ್ಲಿ ಹಲ್ಲೆ ಮಾಡಿರ್ತಕ್ಕಂಥದ್ದು, ಕೊಲೆ ಮಾಡಿರ್ತಕ್ಕಂಥದ್ದು ಮತ್ತು ಬರ್ಬರವಾಗಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸಿ, ವಕೀಲರ ಸಂರಕ್ಷಣಾ ಕಾಯ್ದೆ ಈ ಕೂಡಲೇ ಏನು ಅದರ ಒಂದು ಅಸ್ತಿತ್ವಕ್ಕೆ ಏನು ಅನುಷ್ಠಾನ ಆಗಬೇಕು, ತುಂಬ ಇದನ್ನು ಸರ್ಕಾರ ಪರಿಗಣಿಸಬೇಕು. ಇದನ್ನು ಗೌರವಯುತವಾಗಿ ಕೂಡಲೇ ವಕೀಲರ ಸಂರಕ್ಷಣೆ ಆಗಬೇಕು ಮತ್ತು ಅದಕ್ಕೆ ತಕ್ಕ ಪರಿಹಾರ, ತಕ್ಕ ಒಂದು ಶಿಕ್ಷೆ ಅವ್ರ ಮೇಲೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ವಕೀಲರೊಂದಿಗೆ ಒಳ್ಳೆಯ ಒಂದು ಅವಿನಾಭಾವ ಸಂಬಂಧಗಳಿರ್ತಕ್ಕಂಥ ನಮ್ಮ ಸದಾಶಿವರೆಡ್ಡಿ ಅವರ ಮೇಲೆ ಏನು ಹಲ್ಲೆ ಆಗಿದೆ, ಇದನ್ನು ನಿಜವಾಗಲೂ ಖಂಡನೀಯ. ಇಂಥ ಘಟನೆಗಳು ಭಾಳಷ್ಟು ಆಗಿಂದಾಗೆ ಮರುಕಳಿಸ್ತಾ ಇದೆ. ಇದಕ್ಕೆ ನಾವು ಸರ್ಕಾರದ ಬಗ್ಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಏನು ಒಂದು ನ್ಯಾಯ ಕಾಪಾಡ್ತಕ್ಕಂಥ ವಕೀಲರ ಮೇಲೆ ಕೂಡ ಇಂಥ ಒಂದು ಹಲ್ಲೆಗಳಾಗ್ತಾ ಇರ್ತಕ್ಕಂಥದ್ದು ಖಂಡನೀಯ. ಅದಕ್ಕೆ ಒಂದು ಕಠಿಣವಾದಂಥ ಒಂದು ಕ್ರಮಗಳನ್ನು ಕೂಡಲೇ ಸರ್ಕಾರ ಕೈಗೆತ್ತಿಕೊಂಡು ವಕೀಲರಿಗೆ ಒಂದು ಸೂಕ್ತ ರಕ್ಷಣೆ ನೀಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಎಲ್ಲ ನಮ್ಮ ಗೌರವಾನ್ವಿತ ಹಿರಿಯ ಮತ್ತು ಕಿರಿಯ ವಕೀಲರು ಈಗಾಗಲೇ ಸಭೆಯನ್ನು ನಡೆಸಿ ಏನು ಇದು ಪರಿಷತ್ ಅವರು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ನಮ್ಗೆ ಏನು ಇವತ್ತು ಆದೇಶವನ್ನು ಕೊಟ್ಟಿದ್ದಾರೆ, ಆ ಒಂದು ಆದೇಶದ ಮೇರೆಗೆ ಇವತ್ತು ಗವರ್ನರ್ಗೆ ಒಂದು ಮನವಿಯನ್ನು ನಮ್ಮ ತಹಸೀಲ್ದಾರ್ ಮುಖೇನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೈಗೆತ್ತಿಕೊಂಡು ಇವತ್ತು ತಹಸೀಲ್ದಾರ್ಗೆ ನಮ್ಮ ಒಂದು ಏನು ಅವರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ಇವತ್ತು ತಹಸೀಲ್ದಾರ್ ಮುಖೇನ ಗವರ್ನರ್ಗೆ ನಾವು ಇವತ್ತು ಮನವಿಯನ್ನು ವಕೀಲರ ಸಂಘದಿಂದ ನೀಡ್ತಾ ಇದ್ದೀವಿ. ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
ವಕೀಲರ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಕೋ ಚೇರ್ಮನ್ ಆಗಿರ್ತಕ್ಕಂಥ ಸದಾಶಿವ ರೆಡ್ಡಿಯವರು, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಆಗಿರ್ತಕ್ಕಂಥ YR Sadashiva Reddy ಅವರ ಮೇಲೆ 16ನೇ ತಾರೀಕು ಏನು ಹಲ್ಲೆ ನಡೆದಿದೆ, ಈ ಹಲ್ಲೆ ನಡೆದಿರ್ತಕ್ಕಂಥದ್ದು ತುಂಬ ಖಂಡನೀಯ. ಯಾರಿಗಾದರೂ ನಮ್ಮ ಅಡ್ವೊಕೇಟ್ಸ್ಗೆ ತೊಂದರೆ ಬಂತು ಅಂದರೆ ನಮ್ಮ ಮುಳಬಾಗಿಲು ತಾಲೂಕು, KOLAR ಜಿಲ್ಲೆ ಎಲ್ಲಾದರೂ ಸರಿ, ಮೊದಲು ಏನಾದರೂ ನಮಗೆ ಅಡ್ವೊಕೇಟ್ಸ್ಗೆ ತೊಂದರೆ ಆಯಿತು ಅಂದರೆ ನಾವು ಅಪ್ರೋಚ್ ಮಾಡ್ತಾ ಇದ್ದಿದ್ದೆ ಸದಾಶಿವ ರೆಡ್ಡಿ ಅವ್ರನ್ನ. ಅಷ್ಟೊಂದು ನಮಗೆಲ್ಲ ಸ್ಪಂದಿಸ್ತಾ ಇದ್ರು ಅವರು. ಯಾವುದೇ ಒಂದು ವಕೀಲರಿಗೆ ತೊಂದರೆ ಆಗಿದೆ ಅಂದರೆ ಅರ್ಧ ರಾತ್ರಿಯಲ್ಲಿ ನಾವು ಕರೆ ಮಾಡಿದ್ರು ಕೂಡ ಕರೆಯನ್ನು ಸ್ವೀಕರಿಸಿ ನಮ್ಮ ಒಂದು ಅಹವಾಲನ್ನು ಕೇಳಿಸ್ಕೊತಾ ಇದ್ರು. ಆ ಥರ ಒಬ್ಬ ನಮ್ಮ ವಕೀಲರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸದಾಶಿವ ರೆಡ್ಡಿಯವರ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು ತುಂಬ ಖಂಡನೀಯ. ಅಂಥ ಒಬ್ಬ ಒಳ್ಳೆ ಮನುಷ್ಯ ಏನು ವಕೀಲರು ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಸಹ ಅವ್ರಿಗೇನೋ ತೊಂದರೆ ಇದ್ದರೆ ಬೆಳಗ್ಗೆ ಅಷ್ಟರಲ್ಲಿ ನಿನ್ಗೇನೋ ತೊಂದರೆ ನಾನು ಬಂದು ನಾನು ಮಾಡ್ತೀನಿ ಅಂತ ನಮಗೆ ವಕೀಲರಿಗೆ ಆಶ್ವಾಸನೆ ಕೊಡ್ತಾ ಇದ್ದಂಥ ವ್ಯಕ್ತಿ ಈ ರೀತಿ ಹಲ್ಲೆ ಒಳಗಾಗಿರೋದು ನಮಗೆಲ್ಲ ತುಂಬ ನೋವು ತಂದಿರತಕ್ಕಂಥ ವಿಚಾರ. ಇನ್ನು ಮುಂದೆ ಇಂಥ ವಿಚಾರಗಳು ಮರುಕಳಿಸಬಾರ್ದು. ಆ ಏನು ಆರೋಪಿಗಳಿದ್ದಾರೆ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಟ್ಟು ಘನ ಸರ್ಕಾರಗಳು ಅವರ ವಿರುದ್ಧ ಒಂದು ಏನು ಅನ್ಯಾಯ ನಡೆದಿದೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ತಮ್ಮ ಮುಖಾಂತರ ಈ ಕೋರ್ಕೊತಾ ಇದ್ದೀನಿ.
ಏನು ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಸದಾಶಿವ ರೆಡ್ಡಿ ಮೇಲೆ ಕಚೇರಿಯಲ್ಲಿ ಅವರ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಒಬ್ಬ ವ್ಯಕ್ತಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ. ಈ ಹಲ್ಲೆಯನ್ನು ಖಂಡಿಸಿ ದಿನಾಂಕ 19/4/2025ರಂದು ನಮ್ಮ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ತುರ್ತು ಸಭೆಯನ್ನು ಮಾಡಿ ಸಭೆಯಲ್ಲಿ ಸರ್ವಾನುಮತದಿಂದ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ವಕೀಲರ ಸಂಘಗಳು ಸಹ ಈ ಒಂದು ಹಲ್ಲೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯಾದ್ಯಂತ ಮೌನ ಪ್ರತಿಭಟನೆಯನ್ನು ಮಾಡಿ ಏನು ಅವನು ಹಲ್ಲೆ ಮಾಡಿದ್ದಾನೆ ಅವನ ವಿರುದ್ಧ ಶಿಕ್ಷೆ ಆಗಬೇಕು, ಅವನ ಕಾನೂನು ಕ್ರಮ, ಅವನ ಮೇಲೆ ಕಠಿಣವಾದ ಕಾನೂನು ಕ್ರಮ ಆಗಬೇಕು ಅಂತೇಳಿ ಈಗಾಗಲೇ ರೆಸೊಲ್ಯೂಷನ್ ನಮ್ಮ Karnataka State Bar Council pass ಮಾಡಿದೆ. ಅದರಂತೆ ನಮ್ಮ ಮುಳಬಾಗಿಲು ವಕೀಲರ ಸಂಘ ಈ ದಿವಸ ನ್ಯಾಯಾಲಯದಿಂದ ಹೊರಟು ಬೈಕ್ ರ್ಯಾಲಿ ಮುಖಾಂತರ ಮೌನ ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಆಫೀಸ್ ನಾವು ಸೇರ್ಕೊಂಡಿದ್ದೀವಿ. ಈ ಮೂಲಕ ಘನ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇ ಇಷ್ಟೇ, ಈ ನಮ್ಮ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು ನಿಲ್ಲಬೇಕು. ಯಾರು ಇಂಥ ಕೃತ್ಯಗಳಿಗೆ ಭಾಗಿಯಾಗ್ತಾರೋ ಅಂಥ ವ್ಯಕ್ತಿಗಳ ವಿರುದ್ಧ ತೀವ್ರವಾದ ಕಠಿಣ ಕ್ರಮ ತಗೋಬೇಕು ಅಂತೇಳಿ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಮಾಡುವ ಮೂಲಕ ನಮ್ಮ ಮೀಡಿಯಾದವರು ಕೇಳ್ಕೊಳ್ಳೋದಿಷ್ಟೇ, ಇಂಥ ಹಲ್ಲೆಗಳು ಮರುಕಳಿಸಬಾರ್ದು ಅಂತ ಹೇಳಿ ಈ ಮೂಲಕ ನಾನು ತಿಳಿಯೋಕೆ ಇಷ್ಟಪಡ್ತಾ ಇದ್ದೀನಿ.
ರಾಜ್ಯ ನಮ್ಮ ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಸದಾಶಿವರೆಡ್ಡಿ ಅವರ ಮೇಲೆ ನಡೆದಿರ್ತಕ್ಕಂಥ ಈ ಒಂದು ಹಲ್ಲೆಯನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಇಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮ ನಡೀತಾ ಇದೆ. ವಕೀಲರು ನಿಜವಾಗಲೂ ಕೂಡ ಕಾನೂನಿನ ಸಂರಕ್ಷಕರು. ಯಾವುದೇ ರೀತಿಯಲ್ಲಿ ಕಾನೂನುಗಳನ್ನು ಗೌರವಿಸಿಕೊಂಡು ಇಡೀ ಸಮಾಜವನ್ನು ಶಾಂತ ರೀತಿಯಲ್ಲಿ ಮುನ್ನಡೆಸಬೇಕು ಅನ್ನೋ ಅಂಥ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವಕೀಲರ ಒಂದು ವೃತ್ತಿಗೆ ಇವತ್ತು ಪೆಟ್ಟುಂಟಾಗಿದೆ. ಇಡೀ ರಾಜ್ಯದಲ್ಲಿ ಅಲ್ಲ, ಬೇರೆ ರಾಜ್ಯದಲ್ಲೂ ಕೂಡ ಈ ರೀತಿ ಆಗ್ತಾ ಇದ್ದಾವೆ. ಎಲ್ಲಿ ನೋಡಿದ್ರು ಕೂಡ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ಇಂಥ ಒಂದು ಘನಘೋರ ಕೃತ್ಯಗಳನ್ನು ನಾವು ಖಂಡಿಸಿ, ವಿಶೇಷವಾಗಿ ಸದಾಶಿವರೆಡ್ಡಿಯವರು ತುಂಬ ಗೌರವವಾಗಿ ಈಗಾಗಲೇ ಒಳ್ಳೆ ರಾಜ್ಯದಲ್ಲಿ ಒಳ್ಳೆ ಜವಾಬ್ದಾರಿಯನ್ನು ಹೊತ್ತು ವಕೀಲರ ಪರಿಷತ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಹಿರಿಯ ವಕೀಲರು ಮತ್ತು ವಿಶೇಷವಾಗಿ ಕಾನೂನು ವಿಷಯಗಳಲ್ಲಿ ಅನೇಕ ಮಾರ್ಗದರ್ಶನಗಳನ್ನು ನೀಡುವಂಥ ಸಾಮರ್ಥ್ಯ ಇರತಕ್ಕಂಥ ವ್ಯಕ್ತಿ. ಇಂಥ ವ್ಯಕ್ತಿಗೆ ಮೇಲೆ ಈ ರೀತಿ ಕಚೇರಿಯಲ್ಲೇ ಹೋಗಿ ಅವ್ರ ಮೇಲೆ ಒಂದು ಹಲ್ಲೆ ನಡೆದಿದೆ ಅಂತ ಹೇಳಿದ್ರೆ ಇನ್ನು ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪರಿಪಾಲನೆ ಯಾವ ರೀತಿಯಲ್ಲಿದೆ? ಈಗಾಗಲೇ ಈ ವಿಷಯದಲ್ಲಿ ಏನೋ ಅದರಲ್ಲಿ ಅವ್ರ ಮೇಲೆ ಹಲ್ಲೆ ನಡೆದಿದೆ, ಅವರ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮ ಜರುಗಿದೆ, ಇಡೀ ರಾಜ್ಯಕ್ಕೆ ಒಳ್ಳೆ ಸಂದೇಶ ಲಾಂಡ್ ಆರ್ಡರ್ ಮತ್ತು ಪೊಲೀಸ್ ಇಲಾಖೆಯಿಂದ ಆಗಬೇಕು. ಏನು ನಾವು ಕ್ರಮ ಜರುಗಿಸಿದ್ದೀವಿ, ಅದು ಯಾವ ರೀತಿಯ ಒಂದು ಸ್ಥಿತಿಯಲ್ಲಿದೆ, ಇದು ಒಂದು ಎಫೆಕ್ಟಿವ್ ಆಗಿ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಕಾನೂನುಗಳನ್ನು ಸರ್ಕಾರನೇ ಮುರಿತಾ ಇದೆ. ಕಾನೂನುಗಳನ್ನು ಮುರಿಯುವಂಥ ಒಂದು ವ್ಯವಸ್ಥೆ ಸರ್ಕಾರ ಇವತ್ತು ಅದನ್ನು ಬೆಂಬಲಿಸ್ತಾ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಕೂಡ ಇದು ಇಡೀ ದೇಶಾದ್ಯಂತ ಇಂಥ ಘನಘೋರ ಕೃತ್ಯಗಳನ್ನು ನಾವು ಖಂಡಿಸ್ತೀವಿ. ವಕೀಲರನ್ನ ಸುಮಾರು ಕಡೆ ಏನು ಎಲ್ಲಂದ್ರೆ ಅಲ್ಲಿ ಹಲ್ಲೆ ಮಾಡಿರ್ತಕ್ಕಂಥದ್ದು, ಕೊಲೆ ಮಾಡಿರ್ತಕ್ಕಂಥದ್ದು ಮತ್ತು ಬರ್ಬರವಾಗಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸಿ, ವಕೀಲರ ಸಂರಕ್ಷಣಾ ಕಾಯ್ದೆ ಈ ಕೂಡಲೇ ಏನು ಅದರ ಒಂದು ಅಸ್ತಿತ್ವಕ್ಕೆ ಏನು ಅನುಷ್ಠಾನ ಆಗಬೇಕು, ತುಂಬ ಇದನ್ನು ಸರ್ಕಾರ ಪರಿಗಣಿಸಬೇಕು. ಇದನ್ನು ಗೌರವಯುತವಾಗಿ ಕೂಡಲೇ ವಕೀಲರ ಸಂರಕ್ಷಣೆ ಆಗಬೇಕು ಮತ್ತು ಅದಕ್ಕೆ ತಕ್ಕ ಪರಿಹಾರ, ತಕ್ಕ ಒಂದು ಶಿಕ್ಷೆ ಅವ್ರ ಮೇಲೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತು ವಕೀಲರೊಂದಿಗೆ ಒಳ್ಳೆಯ ಒಂದು ಅವಿನಾಭಾವ ಸಂಬಂಧಗಳಿರ್ತಕ್ಕಂಥ ನಮ್ಮ ಸದಾಶಿವರೆಡ್ಡಿ ಅವರ ಮೇಲೆ ಏನು ಹಲ್ಲೆ ಆಗಿದೆ, ಇದನ್ನು ನಿಜವಾಗಲೂ ಖಂಡನೀಯ. ಇಂಥ ಘಟನೆಗಳು ಭಾಳಷ್ಟು ಆಗಿಂದಾಗೆ ಮರುಕಳಿಸ್ತಾ ಇದೆ. ಇದಕ್ಕೆ ನಾವು ಸರ್ಕಾರದ ಬಗ್ಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಏನು ಒಂದು ನ್ಯಾಯ ಕಾಪಾಡ್ತಕ್ಕಂಥ ವಕೀಲರ ಮೇಲೆ ಕೂಡ ಇಂಥ ಒಂದು ಹಲ್ಲೆಗಳಾಗ್ತಾ ಇರ್ತಕ್ಕಂಥದ್ದು ಖಂಡನೀಯ. ಅದಕ್ಕೆ ಒಂದು ಕಠಿಣವಾದಂಥ ಒಂದು ಕ್ರಮಗಳನ್ನು ಕೂಡಲೇ ಸರ್ಕಾರ ಕೈಗೆತ್ತಿಕೊಂಡು ವಕೀಲರಿಗೆ ಒಂದು ಸೂಕ್ತ ರಕ್ಷಣೆ ನೀಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಎಲ್ಲ ನಮ್ಮ ಗೌರವಾನ್ವಿತ ಹಿರಿಯ ಮತ್ತು ಕಿರಿಯ ವಕೀಲರು ಈಗಾಗಲೇ ಸಭೆಯನ್ನು ನಡೆಸಿ ಏನು ಇದು ಪರಿಷತ್ ಅವರು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ನಮ್ಗೆ ಏನು ಇವತ್ತು ಆದೇಶವನ್ನು ಕೊಟ್ಟಿದ್ದಾರೆ, ಆ ಒಂದು ಆದೇಶದ ಮೇರೆಗೆ ಇವತ್ತು ಗವರ್ನರ್ಗೆ ಒಂದು ಮನವಿಯನ್ನು ನಮ್ಮ ತಹಸೀಲ್ದಾರ್ ಮುಖೇನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೈಗೆತ್ಕೊಂಡು ಇವತ್ತು ತಹಸೀಲ್ದಾರ್ಗೆ ನಮ್ಮ ಒಂದು ಏನು ಅವರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ಇವತ್ತು ತಹಸೀಲ್ದಾರ್ ಮುಖೇನ ಗವರ್ನರ್ಗೆ ನಾವು ಇವತ್ತು ಮನವಿಯನ್ನು ವಕೀಲರ ಸಂಘದಿಂದ ನೀಡ್ತಾ ಇದ್ದೀವಿ. ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
ವಕೀಲರ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಕೋ ಚೇರ್ಮನ್ ಆಗಿರ್ತಕ್ಕಂಥ ಸದಾಶಿವ ರೆಡ್ಡಿ ಅವರು, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಆಗಿರ್ತಕ್ಕಂಥ YR Sadashiva Reddy ಅವರ ಮೇಲೆ 16ನೇ ತಾರೀಕು ಏನು ಹಲ್ಲೆ ನಡೆದಿದೆ, ಈ ಹಲ್ಲೆ ನಡೆದಿರ್ತಕ್ಕಂಥದ್ದು ತುಂಬ ಖಂಡನೀಯ. ಯಾರಿಗಾದರೂ ನಮ್ಮ ಅಡ್ವೊಕೇಟ್ಸ್ಗೆ ತೊಂದರೆ ಬಂತು ಅಂದರೆ ನಮ್ಮ ಮುಳಬಾಗಿಲು ತಾಲೂಕು, KOLAR ಜಿಲ್ಲೆ ಎಲ್ಲಾದರೂ ಸರಿ, ಮೊದಲು ಏನಾದರೂ ನಮಗೆ ಅಡ್ವೊಕೇಟ್ಸ್ಗೆ ತೊಂದರೆ ಆಯಿತು ಅಂದರೆ ನಾವು ಅಪ್ರೋಚ್ ಮಾಡ್ತಾ ಇದ್ದಿದ್ದೆ ಸದಾಶಿವ ರೆಡ್ಡಿ ಅವ್ರನ್ನ. ಅಷ್ಟೊಂದು ನಮಗೆಲ್ಲ ಸ್ಪಂದಿಸ್ತಾ ಇದ್ರು ಅವರು. ಯಾವುದೇ ಒಂದು ವಕೀಲರಿಗೆ ತೊಂದರೆ ಆಗಿದೆ ಅಂದರೆ ಅರ್ಧ ರಾತ್ರಿಯಲ್ಲಿ ನಾವು ಕರೆ ಮಾಡಿದ್ರು ಕೂಡ ಕರೆಯನ್ನು ಸ್ವೀಕರಿಸಿ ನಮ್ಮ ಒಂದು ಅಹವಾಲನ್ನು ಕೇಳಿಸ್ಕೊತಾ ಇದ್ರು. ಆ ಥರ ಒಬ್ಬ ನಮ್ಮ ವಕೀಲರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸದಾಶಿವ ರೆಡ್ಡಿಯವರ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು ತುಂಬ ಖಂಡನೀಯ. ಅಂಥ ಒಬ್ಬ ಒಳ್ಳೆ ಮನುಷ್ಯ ಏನು ವಕೀಲರು ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಸಹ ಅವ್ರಿಗೇನೋ ತೊಂದರೆ ಇದ್ದರೆ ಬೆಳಗ್ಗೆ ಅಷ್ಟರಲ್ಲಿ ನಿನ್ಗೇನೋ ತೊಂದರೆ ನಾನು ಬಂದು ನಾನು ಮಾಡ್ತೀನಿ ಅಂತ ನಮಗೆ ವಕೀಲರಿಗೆ ಆಶ್ವಾಸನೆ ಕೊಡ್ತಾ ಇದ್ದಂಥ ವ್ಯಕ್ತಿ ಈ ರೀತಿ ಹಲ್ಲೆ ಒಳಗಾಗಿರೋದು ನಮಗೆಲ್ಲ ತುಂಬ ನೋವು ತಂದಿರತಕ್ಕಂಥ ವಿಚಾರ. ಇನ್ನು ಮುಂದೆ ಇಂಥ ವಿಚಾರಗಳು ಮರುಕಳಿಸಬಾರ್ದು. ಆ ಏನು ಆರೋಪಿಗಳಿದ್ದಾರೆ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಟ್ಟು ಘನ ಸರ್ಕಾರಗಳು ಅವರ ವಿರುದ್ಧ ಒಂದು ಏನು ಅನ್ಯಾಯ ನಡೆದಿದೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ತಮ್ಮ ಮುಖಾಂತರ ಈ ಕೋರ್ಕೊತಾ ಇದ್ದೀನಿ.
ಏನು ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಸದಾಶಿವ ರೆಡ್ಡಿ ಮೇಲೆ ಕಚೇರಿಯಲ್ಲಿ ಅವರ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಒಬ್ಬ ವ್ಯಕ್ತಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ. ಈ ಹಲ್ಲೆಯನ್ನು ಖಂಡಿಸಿ ದಿನಾಂಕ 19/4/2025ರಂದು ನಮ್ಮ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ತುರ್ತು ಸಭೆಯನ್ನು ಮಾಡಿ ಸಭೆಯಲ್ಲಿ ಸರ್ವಾನುಮತದಿಂದ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ವಕೀಲರ ಸಂಘಗಳು ಸಹ ಈ ಒಂದು ಹಲ್ಲೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯಾದ್ಯಂತ ಮೌನ ಪ್ರತಿಭಟನೆಯನ್ನು ಮಾಡಿ ಏನು ಅವನು ಹಲ್ಲೆ ಮಾಡಿದ್ದಾನೆ ಅವನ ವಿರುದ್ಧ ಶಿಕ್ಷೆ ಆಗಬೇಕು, ಅವನ ಕಾನೂನು ಕ್ರಮ, ಅವನ ಮೇಲೆ ಕಠಿಣವಾದ ಕಾನೂನು ಕ್ರಮ ಆಗಬೇಕು ಅಂತೇಳಿ ಈಗಾಗಲೇ ಈ ರೆಸೊಲ್ಯೂಷನ್ ನಮ್ಮ Karnataka State Bar Council pass ಮಾಡಿದೆ. ಅದರಂತೆ ನಮ್ಮ ಮುಳಬಾಗಿಲು ವಕೀಲರ ಸಂಘ ಈ ದಿವಸ ನ್ಯಾಯಾಲಯದಿಂದ ಹೊರಟು ಬೈಕ್ ರ್ಯಾಲಿ ಮುಖಾಂತರ ಮೌನ ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಆಫೀಸ್ ನಾವು ಸೇರ್ಕೊಂಡಿದ್ದೀವಿ. ಈ ಮೂಲಕ ಘನ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇ ಇಷ್ಟೇ, ಈ ನಮ್ಮ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು ನಿಲ್ಲಬೇಕು. ಯಾರು ಇಂಥ ಕೃತ್ಯಗಳಿಗೆ ಭಾಗಿಯಾಗ್ತಾರೋ ಅಂಥ ವ್ಯಕ್ತಿಗಳ ವಿರುದ್ಧ ತೀವ್ರವಾದ ಕಠಿಣ ಕ್ರಮ ತಗೋಬೇಕು ಅಂತೇಳಿ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಮಾಡುವ ಮೂಲಕ ನಮ್ಮ ಮೀಡಿಯಾದವರು ಕೇಳ್ಕೊಳ್ಳೋದಿಷ್ಟೇ, ಇಂಥ ಹಲ್ಲೆಗಳು ಮರುಕಳಿಸಬಾರ್ದು ಅಂತ ಹೇಳಿ ಈ ಮೂಲಕ ನಾನು ತಿಳಿಯೋಕೆ ಇಷ್ಟಪಡ್ತಾ ಇದ್ದೀನಿ.
ರಾಜ್ಯ ನಮ್ಮ ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಸದಾಶಿವರೆಡ್ಡಿ ಅವರ ಮೇಲೆ ನಡೆದಿರ್ತಕ್ಕಂಥ ಈ ಒಂದು ಹಲ್ಲೆಯನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಇಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮ ನಡೀತಾ ಇದೆ. ವಕೀಲರು ನಿಜವಾಗಲೂ ಕೂಡ ಕಾನೂನಿನ ಸಂರಕ್ಷಕರು. ಯಾವುದೇ ರೀತಿಯಲ್ಲಿ ಕಾನೂನುಗಳನ್ನು ಗೌರವಿಸಿಕೊಂಡು ಇಡೀ ಸಮಾಜವನ್ನು ಶಾಂತ ರೀತಿಯಲ್ಲಿ ಮುನ್ನಡೆಸಬೇಕು ಅನ್ನೋ ಅಂಥ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವಕೀಲರ ಒಂದು ವೃತ್ತಿಗೆ ಇವತ್ತು ಪೆಟ್ಟುಂಟಾಗಿದೆ. ಇಡೀ ರಾಜ್ಯದಲ್ಲಿ ಅಲ್ಲ, ಬೇರೆ ರಾಜ್ಯದಲ್ಲೂ ಕೂಡ ಈ ರೀತಿ ಆಗ್ತಾ ಇದ್ದಾವೆ. ಎಲ್ಲಿ ನೋಡಿದ್ರು ಕೂಡ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ಇಂಥ ಒಂದು ಘನಘೋರ ಕೃತ್ಯಗಳನ್ನು ನಾವು ಖಂಡಿಸಿ, ವಿಶೇಷವಾಗಿ ಸದಾಶಿವರೆಡ್ಡಿಯವರು ತುಂಬ ಗೌರವಯುತವಾಗಿ ಈಗಾಗಲೇ ಒಳ್ಳೆ ರಾಜ್ಯದಲ್ಲಿ ಒಳ್ಳೆ ಜವಾಬ್ದಾರಿಯನ್ನು ಹೊತ್ತು ವಕೀಲರ ಪರಿಷತ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಹಿರಿಯ ವಕೀಲರು ಮತ್ತು ವಿಶೇಷವಾಗಿ ಕಾನೂನು ವಿಷಯಗಳಲ್ಲಿ ಅನೇಕ ಮಾರ್ಗದರ್ಶನಗಳನ್ನು ನೀಡುವಂಥ ಸಾಮರ್ಥ್ಯ ಇರತಕ್ಕಂಥ ವ್ಯಕ್ತಿ. ಇಂಥ ವ್ಯಕ್ತಿಗೆ ಮೇಲೆ ಈ ರೀತಿ ಕಚೇರಿಯಲ್ಲೇ ಹೋಗಿ ಅವ್ರ ಮೇಲೆ ಒಂದು ಹಲ್ಲೆ ನಡೆದಿದೆ ಅಂತ ಹೇಳಿದ್ರೆ, ಇನ್ನು ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪರಿಪಾಲನೆ ಯಾವ ರೀತಿಯಲ್ಲಿದೆ? ಈಗಾಗಲೇ ಈ ವಿಷಯದಲ್ಲಿ ಏನೋ ಅದರಲ್ಲಿ ಅವ್ರ ಮೇಲೆ ಹಲ್ಲೆ ನಡೆದಿದೆ, ಅವರ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮ ಜರುಗಿದೆ, ಇಡೀ ರಾಜ್ಯಕ್ಕೆ ಒಳ್ಳೆ ಸಂದೇಶ ಲಾಂಡ್ ಆರ್ಡರ್ ಮತ್ತು ಪೊಲೀಸ್ ಇಲಾಖೆಯಿಂದ ಆಗಬೇಕು. ಏನು ನಾವು ಕ್ರಮ ಜರುಗಿಸಿದ್ದೀವಿ, ಅದು ಯಾವ ರೀತಿಯ ಒಂದು ಸ್ಥಿತಿಯಲ್ಲಿದೆ, ಇದು ಒಂದು ಎಫೆಕ್ಟಿವ್ ಆಗಿ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಕಾನೂನುಗಳನ್ನು ಸರ್ಕಾರನೇ ಮುರಿತಾ ಇದೆ. ಕಾನೂನುಗಳನ್ನು ಮುರಿಯುವಂಥ ಒಂದು ವ್ಯವಸ್ಥೆ ಸರ್ಕಾರ ಇವತ್ತು ಅದನ್ನು ಬೆಂಬಲಿಸ್ತಾ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಕೂಡ ಇದು ಇಡೀ ದೇಶಾದ್ಯಂತ ಇಂಥ ಘನಘೋರ ಕೃತ್ಯಗಳನ್ನು ನಾವು ಖಂಡಿಸ್ತೀವಿ. ವಕೀಲರನ್ನ ಸುಮಾರು ಕಡೆ ಏನು ಎಲ್ಲಂದರೆ ಅಲ್ಲಿ ಹಲ್ಲೆ ಮಾಡಿರ್ತಕ್ಕಂಥದ್ದು, ಕೊಲೆ ಮಾಡಿರ್ತಕ್ಕಂಥದ್ದು ಮತ್ತು ಬರ್ಬರವಾಗಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸಿ, ವಕೀಲರ ಸಂರಕ್ಷಣಾ ಕಾಯ್ದೆ ಈ ಕೂಡಲೇ ಏನು ಅದರ ಒಂದು ಅಸ್ತಿತ್ವಕ್ಕೆ ಏನು ಅನುಷ್ಠಾನ ಆಗಬೇಕು, ತುಂಬ ಇದನ್ನು ಸರ್ಕಾರ ಪರಿಗಣಿಸಬೇಕು. ಇದನ್ನು ಗೌರವಯುತವಾಗಿ ಕೂಡಲೇ ವಕೀಲರ ಸಂರಕ್ಷಣೆ ಆಗಬೇಕು ಮತ್ತು ಅದಕ್ಕೆ ತಕ್ಕ ಪರಿಹಾರ, ತಕ್ಕ ಒಂದು ಶಿಕ್ಷೆ ಅವ್ರ ಮೇಲೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.